Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಈ ಲೋಕ ಅದಾಲತಲ್ಲಿ ಇತ್ಯರ್ಥವಾದಲ್ಲಿ ಆ ಬಾಂಧವ್ಯ, ಯಾವುದೇ ಕೌಟುಂಬಿಕ ಕಲಹ ಇರ್ಬೋದು ಅಥವಾ ಪಕ್ಷಕಾರರ ಮಧ್ಯೆ ಇರುವಂತಹ ಜಮೀನಿನ ವಿವಾದಗಳಿರ್ಬೋದು, ಇದರಿಂದ ಏನಾಗುತ್ತೆ, ಅವರ ಬಾಂಧವ್ಯ ಅಳಿಸಿ ಹೋದಂಥ ಬಾಂಧವ್ಯ ಮತ್ತೆ ಸರಿಪಡಿಸಲಿಕ್ಕೆ ಇದೊಂದು ಅವಕಾಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಜನಸಾಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ರಾಜಿ ಸಂಧಾನ ಮೂಲಕ ತಮ್ಮ ವಿವಾದಗಳನ್ನು ಬಗೆಹರಿಸಿಕೊಳ್ಳಲು ಒಳ್ಳೆಯದು ಅಂತೇಳಿ ನಾನು ಈ ಮೂಲಕ ಪತ್ರಿಕೆ ಮಾಧ್ಯಮ ಮೂಲಕ ನಾನು ಎಲ್ಲರಿಗೆ ತಿಳಿಯಪಡಿಸ್ತೇನೆ. ಸರ್ವರಿಗೂ ನ್ಯಾಯ ಎಂಬುದು ಭಾರತದ ಕಾನೂನು ಸೇವೆಗಳ ಧ್ಯೇಯವಾಗಿದೆ. ಯಾವೊಬ್ಬ ಪ್ರಜೆಯು ತನ್ನ ಆರ್ಥಿಕ ಅಥವಾ ಇತರೆ ದೌರ್ಬಲ್ಯಗಳ ಕಾರಣಗಳಿಂದಾಗಿ ನ್ಯಾಯ ಪಡೆಯುವುದರಿಂದ ವಂಚಿತನಾಗಬಾರದೆಂದು ಉಚಿತ ಮತ್ತು ಸಕ್ಷಮ ಕಾನೂನು ಸೇವೆಗಳನ್ನು ಸಮಾಜದ ದುರ್ಬಲ ವರ್ಗಗಳಿಗೆ ಒದಗಿಸುವ ಸಲುವಾಗಿ ಜನತಾ ನ್ಯಾಯಾಲಯಗಳನ್ನು ವ್ಯವಸ್ಥೆಗೊಳಿಸಲು ಹಾಗೂ ಸಮಾನ ಅವಕಾಶಗಳ ಆಧಾರದ ಮೇಲೆ ನ್ಯಾಯಾಂಗ ವ್ಯವಸ್ಥೆ ಕಾರ್ಯನಿರ್ವಹಿಸಿ ನ್ಯಾಯ ಒದಗಿಸುವಂತೆ ಮಾಡುವ ಶ್ರೇಷ್ಠ ಉದ್ದೇಶದಿಂದ ಕಾನೂನು ಸೇವೆಗಳ ಪ್ರಾಧಿಕಾರವನ್ನು ಸ್ಥಾಪಿಸಲಾಗಿದೆ.
ಈ ಲೋಕ ಅದಾಲತ್ ಇರ್ಬೋದು ಅಥವಾ ಮಧ್ಯಸ್ಥಿಕೆಯಲ್ಲಿ ಕೇಸು ಯಾವುದೇ ಪೂರ್ವ ವ್ಯಾಜ್ಯ ಪ್ರಕರಣ ಇರ್ಬೋದು ಅಥವಾ ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಪ್ರಕರಣಗಳು ಇತ್ಯರ್ಥವಾದಲ್ಲಿ ಶೀಘ್ರವಾಗಿ ಮತ್ತು ತ್ವರಿತವಾಗಿ ತೀರ್ಪು ಪ್ರಕಟ ಆಗುತ್ತೆ. ಅದೇ ರೀತಿ ಈ ಜನತಾ ನ್ಯಾಯಾಲಯ ಇರ್ಬೋದು, ಲೋಕ ಅದಾಲತಲ್ಲಿ ವಕೀಲರ ಮೂಲಕವೂ ಭಾಗವಹಿಸ್ಬೋದು ಅಥವಾ ಸ್ವತಃ ಪಕ್ಷಕಾರರೇ ಕಕ್ಷಿದಾರರೇ ಭಾಗವಹಿಸ್ಬೋದು. ಮತ್ತು ಇಲ್ಲಿ ರಾಜಿಯಾಗಿ ತೀರ್ಮಾನವಾಗುವುದರಿಂದ ಅದರ ಮೇಲೆ ಯಾವುದೇ ಅಪೀಲು ಸಲ್ಲಿಸಲಿಕ್ಕೆ ಅವಕಾಶ ಇರುವುದಿಲ್ಲ. ಅಲ್ಲಿ ಆದಂತಹ ತೀರ್ಮಾನವೇ ಅಂತಿಮವಾಗಿರುತ್ತೆ. ಕೇವಲ ಮೋಸದಿಂದ ಅಥವಾ ಯಾವುದೇ ದುರುದ್ದೇಶದಿಂದ ಪಡೆದುಕೊಂಡ ಡಿಕ್ರಿಯನ್ನು ಮಾತ್ರವೇ ಮೇಲ್ಮನವಿ ಸಲ್ಲಿಸಿ ಪ್ರಶ್ನಿಸಬಹುದೇ ವಿನಃ ಬೇರೆ ಯಾವುದೇ ರಾಜಿ ಸಂಧಾನವಾದ ಪ್ರಕರಣಗಳ ವಿರುದ್ಧ ಅಪೀಲು ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಮತ್ತೆ ರಾಜಿ ಸಂಧಾನದ ಮೂಲಕ ಪ್ರಕರಣವನ್ನು ಬಗೆಹರಿಸಿಕೊಂಡಲ್ಲಿ ನ್ಯಾಯಾಲಯಕ್ಕೆ ಪಾವತಿಸಲಾದ ನ್ಯಾಯಾಲಯ ಶುಲ್ಕವನ್ನು ಸಂಪೂರ್ಣವಾಗಿ ಕಕ್ಷಿದಾರರಿಗೆ, ಪಕ್ಷಕಾರರಿಗೆ ಹಿಂದಿರುಗಿಸಲಾಗುವುದು.
ಯಾವ ರೀತಿ ವಿವಾದ ಬಂತು ಅದನ್ನು ಅವರಿಗೆ ತಿಳಿಯಪಡಿಸಿ ಅವರ ಮೈಂಡ್ ಸೆಟ್ ಅನ್ನು ಚೇಂಜ್ ಮಾಡಿ ಅವರೇ ರಾಜಿ ಮಾಡಿಸ್ಕೊಳ್ಳಿಕ್ಕೆ ಅನುವು ಮಾಡಿಕೊಡ್ತಾರೆ. ಇದು ಮಧ್ಯಸ್ಥಿಕೆ, ಮೀಡಿಯೇಷನ್. ಇದರಲ್ಲಿ ಏನು ಫೋರ್ಸ್ ಇಲ್ಲ. ಬಟ್ ಇದರಲ್ಲಿ ಲೋಕ ಅದಾಲತ್ ನಾವು ಸ್ವಲ್ಪ ಹೇಳ್ತೇವೆ ಕಾನೂನು ಈ ತರ ಇದೆ, ಈ ತರ. ಬಟ್ ಅಲ್ಲಿ ಮೇನ್ ಇರೋದು ಯಾವುದೇ ಒಂದು ಲಿಟಿಗೇಷನ್ ಬರಬೇಕಾದ್ರೆ ಒಳಗೆ ಭಿನ್ನಾಭಿಪ್ರಾಯ ಇರ್ತದೆ, ಒಂದು ವಿವಾದ ಇರ್ತದೆ. ಆ ವಿವಾದ ಯಾಕೆ ಬಂತು, ಎಲ್ಲಿಂದ ಬಂತು ಅನ್ನುವಂಥದ್ದನ್ನ ಇವರು ಹುಡುಕ್ತಾರೆ, ಅವರಿಂದಲೇ ಬಾಯಿ ಬಿಡಿಸ್ತಾರೆ. ಬಿಡಿಸ್ಬಿಟ್ಟು ಆ ವಿವಾದಕ್ಕೆ ಅವರೇ ಪರಿಹಾರ, ನಾವು ಈ ತರ ಪರಿಹಾರ ಮಾಡಿಕೊಳ್ತೇವೆ ಅನ್ನೋದನ್ನ ಮಧ್ಯಸ್ಥಿಕೆ ಕೇಂದ್ರದಲ್ಲಿ ಮಾಡ್ತೇವೆ. ಕಳೆದ ದಿನಾಂಕ 12/7/2025ರಂದು ನಾವು ಈ ತುಮಕೂರು ಜಿಲ್ಲಾದ್ಯಂತ ನಾವು ಲೋಕ ಅದಾಲತ್ ಹಮ್ಮಿಕೊಂಡಿದ್ದೆವು.
ಒಟ್ಟು ಬಾಕಿದ್ದ ಪ್ರಕರಣಗಳು 1,07,926 ಪ್ರಕರಣಗಳಲ್ಲಿ 16,377 ಪ್ರಕರಣಗಳು ಹಾಗೂ ವ್ಯಾಜ್ಯಪೂರ್ವ ಪ್ರಕರಣಗಳು 2,52,324, ಅಂದರೆ ಒಟ್ಟು 2,68,701 ಪ್ರಕರಣಗಳು ರಾಜಿಯಾಗಿದೆ. ಈಗ ಆ ರಾಜ್ಯದ ಪ್ರಕರಣಗಳಲ್ಲಿ ರಾಜಿ ಮಾಡಬಹುದಾದ ಪ್ರಕರಣಗಳು 144, ಚೆಕ್ ಬೌನ್ಸ್ ಪ್ರಕರಣಗಳು 204, ಬ್ಯಾಂಕ್ ಪ್ರಕರಣಗಳು 27, ಮೋಟಾರ್ ವಾಹನ ಪರಿಹಾರ 169, ವೈವಾಹಿಕ ಪ್ರಕರಣಗಳು 37, ಪಾಲು ವ್ಯಾಜ್ಯ ಪಾರ್ಟಿಷನ್ ಸೂಟ್ಸ್ 322, ನಿರ್ದಿಷ್ಟ ಪರಿಹಾರ ಪ್ರಕರಣಗಳು 138, ಜನನ ದಿನಾಂಕ ಪ್ರಕರಣಗಳು 986. ಹೀಗೆ ಒಟ್ಟು 16,377 ಬಾಕಿ ಇರುವ ಪ್ರಕರಣಗಳು ಕಳೆದ ಬಾರಿ ರಾಜಿ ಸಂಧಾನ ಮೂಲಕ ಬಗೆಹರಿಸಿದೆ. ಈ ಸಲ ಕೂಡ ನಾವು ಅದಕ್ಕಿಂತ ಜಾಸ್ತಿ ಪ್ರಕರಣಗಳನ್ನ ಇತ್ಯರ್ಥ ಮಾಡಬೇಕು ಲೋಕ ಅದಾಲತ್ ತೀರ್ಮಾನ ಮಾಡಿಕೊಂಡಿದ್ದೇವೆ. ಈಗಾಗಲೇ ನಾವು ನಮ್ಮ ಆಫೀಸ್, ನಮ್ಮ ಎಲ್ಲ ನ್ಯಾಯಾಧೀಶರನ್ನು ಕರೆಸಿ ಮೀಟಿಂಗ್ ಮಾಡಿದ್ದೇವೆ. ಇನ್ನೂ ಅನೇಕ ಮೀಟಿಂಗ್ಗಳನ್ನು ಮಾಡಲಿಕ್ಕಿದೆ. ಇನ್ನೊಂದು ವಿಚಾರ, ದೇಶಾದ್ಯಂತ ಈ ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ಅಭಿಯಾನ ಅಂತೇಳಿ ನಡೀತಿದೆ. 90 ದಿವಸದ ಕಾರ್ಯಕ್ರಮ 1/7/2025ರಿಂದ 7/10/2025ರವರೆಗೆ ಈ ಒಂದು ಮಧ್ಯಸ್ಥಿಕೆ ಕಾರ್ಯಕ್ರಮ ನಡೀತಿದೆ. ಈ ಮಧ್ಯಸ್ಥಿಕೆಗಾರರಿಗೆ ನಾವು ಈಗಾಗಲೇ ಸುಮಾರು ನಿನ್ನೆವರೆಗೆ 1,119 ಪ್ರಕರಣಗಳನ್ನು ರೆಫರ್ ಮಾಡಿದ್ದೇವೆ. ಅದನ್ನು ಅವರು ಅದರಲ್ಲಿ ವೈವಾಹಿಕ ಪ್ರಕರಣಗಳು, ಕಾರ್ಮಿಕ ಪ್ರಕರಣಗಳು, ಕೌಟುಂಬಿಕ ದೌರ್ಜನ್ಯ ಪ್ರಕರಣಗಳು, ವಾಣಿಜ್ಯ ವಿವಾದ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಪಾಲು ವ್ಯಾಜ್ಯ, ಭೂ ಸ್ವಾಧೀನ, ಈ ಎಲ್ಲ ಪ್ರಕರಣಗಳನ್ನು ನಾವು ಮೀಡಿಯೇಷನ್ಗೆ ರೆಫರ್ ಮಾಡ್ತಾ ಇದ್ದೇವೆ. ಸೊ ಅದು ಕೂಡ ಒಂದು ನಡೀತಾ ಇದೆ.